ಸುಮಾರು ಐವತ್ತು ವರ್ಷ ಗ್ರಾಮೀಣ ಬ್ಯಾಂಕ್ ಮುಗಿಸಿ ಎಪ್ಪತ್ತಾರು ಸುಮಾರು ಐವತ್ತು ವರ್ಷ ನಡೀತಾ ಇದೆ. ಅಲ್ಲಿಂದ ಇಲ್ಲಿಯವರೆಗೂ ಈ ಸಿಬ್ಬಂದಿ ವರ್ಗ, ಅಂದರೆ ಸ್ಟಾಫ್ ಸೆಕ್ಷನ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಿ, ಅಲ್ಲಿ ಇದುವರೆಗೂ ಸಹ ನಮ್ಮ ಎಸ್ ಸಿ ಎಸ್ ಟಿ ಉದ್ಯೋಗಿಗಳಿಗೆ ಯಾವುದೇ scale three, scale four totally ಕೊಟ್ಟಿಲ್ಲ. ಕಾರಣ ಏನಂದರೆ, ಅದೇನು ನಮಗೆ ಅದು ವ್ಯವಸ್ಥೆ ಹಂಗಿದೆಯಾ ಏನಂತ ನಾವು ತುಂಬ ವರ್ಷದಿಂದಲೂ ಸಹ ಹೋರಾಟ ಹೋರಾಟ ಮಾಡ್ತಾ ಇದ್ದೀವಿ ನಮ್ಮ S C S T welfare association ಕಡೆಯಿಂದ. ದಯವಿಟ್ಟು ಅಲ್ಲಿ ಕೊಡಿ. ಆ ಚೇರ್ಗಳು ಏನಾದರೂ ಅಸ್ಪೃಶ್ಯತೆ ಆದರೆ ನಾವು ನೀವು ಹೇಳಿ ಪುರೋಹಿತರನ್ನೇ ಕರೆಸಿ, ಇದು ವಾಮ ಇದು ಆ, ಪುರೋಹಿತರನ್ನ ಕರೆಸಿ ನಾವು ಆ, ಬ- ಅದು ಇದು ಮಾಡಿಸಿ, ಪೂಜೆ ಮಾಡಿಸಿ ನಿಮ್ಗೆ ಆ ಚೇರ್ ಕೊಡಿಸ್ತೀವಿ. ಒನ್ ಟೈಮ್ಸ್ ದಯವಿಟ್ಟು ನಮ್ಮ ಎಸ್ ಸಿ ಎಸ್ ಟಿ ಉದ್ಯೋಗಿಗಳಿಗೆ ಸ್ಟಾಫ್ ಸೆಕ್ಷನ್ ಸಿ ಎಂ ಕೊಡಿ. ಯಾಕಂದ್ರೆ ತುಂಬ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಕಾರಣ ಏನಂದ್ರೆ, ವರ್ಗಾವಣೆ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಎಲ್ಲ ವಿಧ ವಿಧಗಳಲ್ಲೂ ಸುಮಾರು ಐವತ್ತು ವರ್ಷದಿಂದನೂ ನಾವು ತುಂಬ ತುಳಿತಕ್ಕೊಳಗಾಗಿದ್ದೀವಿ. ಯಾಕಂದರೆ ನಾವು ಆರ್ಥಿಕವಾಗಿ ಸಬಲರಲ್ಲ, ಶೈಕ್ಷಣಿಕವಾಗಿ ಸಬಲರಲ್ಲ ಮತ್ತು ಸಾಮಾಜಿಕವಾಗಿಯೂ ಸಬಲರಲ್ಲ. ನೀವು ಪ್ರತಿನಿತ್ಯ ಪೇಪರು, ಟಿ ವಿಗಳಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಎಸ್ ಸಿ ಎಸ್ ಟಿನ ಸಾಮಾಜಿಕವಾಗಿ ತುಳಿತಾ ಇದ್ದಾರೆ. ನಮ್ಮ ಉದ್ಯೋಗ ನಾವೀಗ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಎಂಬ ಅಕ್ಷರಗಳಲ್ಲಿ ಓದಿ ಲೆವೆಲ್ಗೆ ಬಂದಿದ್ವಿ. ನಮ್ಮ ಮೂಲತಃ ನಮ್ಮಿಂದ ಯಾರು ಸಹ, ನಮ್ಮ ಪೇರೆಂಟ್ಸ್ ಯಾರು ಉದ್ಯೋಗಿಗಳಲ್ಲ, ನಾವೆಲ್ಲ ಕೂಲಿ ಕಾರ್ಮಿಕರ ಮಕ್ಕಳು. ದಯವಿಟ್ಟು ಅಂದ ಹಂಗಾಗೋದು ಬೇಡ ಅಂತೇಳಿ ತುಂಬ ವರ್ಷಗಳಿಂದ ನಾವು ನಮ್ಮ ಮ್ಯಾನೇಜ್ಮೆಂಟಿಗೆ ಕೇಳ್ತಾ ಇದ್ದೀವಿ, ಇದುವರೆಗೂ ಕ- ಕೊಟ್ಟಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಅನ್ಯಾಯ ಆಗ್ತಕ್ಕಂಥದ್ದಂತ ನಮ್ಮ ಪದಾಧಿಕಾರಿಗಳು ಬೆಳಗ್ಗಿಂದಲೂ ಸವಿಸ್ತಾರ ಸವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ನಾವು ನಮ್ಮ ಅಧ್ಯಕ್ಷರ ಹತ್ರನೂ ಸಹ, ಆ, ಈಗ ಹೊಸದಾಗಿ ಬಂದಿರ್ತಕ್ಕಂಥ ಅಧ್ಯಕ್ಷರ ಹತ್ರ ಸಹ ಪ್ರಸ್ತಾಪ ಮಾಡಿದ್ವಿ. ಮತ್ತೆ ಆಲ್ಮೋಸ್ಟ್ ಆಲ್ ಜಿ ಎಮ್ ಹತ್ರನೂ ಮಾತಾಡಿದ್ವಿ. ಫಸ್ಟ್ ಆಫ್ ಆಲ್ ಈಗ ಬಂದಿರ್ತಕ್ಕಂಥ ಚೇರ್ಮನ್ ಹೇಗಿದ್ದಾರೆ ಅಂದ್ರೆ, K G B K V G B ಅನ್ನ ಎರಡು ಬ್ಯಾಂಕ್ ಇಟ್ಕೊಂಡು ಇಲ್ಲಿ ಚೇರ್ಮನ್ ಆಗಿ ಬಂದಿದ್ದಾರೆ ಅಂತ ನನ್ನ ಪರ್ಸನಲಿ ಮತ್ತು ನಮ್ಮ ಅಸೋಸಿಯೇಷನ್ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು ಮೇ ಎರಡನೇ ತಾರೀಕು ನಮ್ಮ ಬ್ಯಾಂಕಿಗೆ ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾವು ಯಾಕಂದ್ರೆ ನಾವು ಒಬ್ಬ ಅಸೋಸಿಯೇಷನ್ ಫ್ರಂಟ್ ಲೈನಲ್ಲಿ ಇದೀವಿ ಅಂದ್ರೆ ಎನ್ ಎಂಟೈರ್ ಬ್ಯಾಂಕ್ ಉಳಿಬೇಕು. ಯಾಕಂದ್ರೆ ತುತ್ತನ್ನ ಕೊಡೋ ಸಂಸ್ಥೆ ನಮ್ಮ ತಾಯಿಗೆ ಸಮಾನ. ಇವತ್ತು ನಾವೆಲ್ಲ ಇಲ್ಲಿ ಕಲ್ತಿದೀವಿ ಅಂದ್ರೆ ಆ ತುತ್ತನ್ನ ಕೊಡೋ ಸಂಸ್ಥೆ ಆಶೀರ್ವಾದದಿಂದ ನಾವು ಇಲ್ಲಿ ಕಲ್ತಿದ್ದೀವಿ. ಆದ್ರೆ ನಮ್ಮನ್ನೆಲ್ಲರೂ ಸಮಾನವಾಗಿ ನೋಡ್ಬೇಕನ್ನೋದು ನಮ್ಮ ಉದ್ದೇಶ. ಆದ್ರೆ ಇಲ್ಲಿ ತುಂಬಾ ತಾರತಮ್ಯ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗ ವರ್ಕಿಂಗ್ ಪ್ರೆಸಿಡೆಂಟ್ ಹೇಳಿದ್ರು, ಈ ಒಂದು ಬ್ರಾಂಚಲ್ಲಿ ಒಬ್ಬ ಲೇಡಿಗೆ ಮನೆ ಸಿಗಲ್ಲ ಅನ್ನೋದಾದ್ರೆ ತಗೊಂಡೋಗಿ ದೂರ ಆಗ್ತೀರಾ ಅಂತ ಹೇಳಿ ನಾನು ಡೈರೆಕ್ಟ್.
ಯನಗಲ್ ಬ್ರಾಂಚ್ ಇಂದ ನಮ್ದು ಡಿಮ್ಯಾಂಡ್ಸ್ ಏನಂದ್ರೆ S C S T union S C S T ಮೆಂಬರ್ಸ್ಗೆ particular ಆಗಿ ಪಾಯಿಂಟ್ ಔಟ್ ಮಾಡಿ ಮಾಡ್ತಾ ಇರೋ ಹರಾಸ್ಮೆಂಟ್ ಇದು ಆ, ಇದು ಆ, ಏನು ಕೇಂದ್ರೀಕರಿಸಿ ನಮ್ಮ ಮೇಲೆ ಮಾಡ್ತಾ ಇರೋ ಹರಾಸ್ಮೆಂಟ್ಗೋಸ್ಕರ one of the most important demand is creating one S C S T grievance cell. ನಮ್ಮ ಹೇಳಿಕೆ ಹೇಳ್ಕೊಳ್ಳೋಕೆ ಒಂದು ವೇದಿಕೆ ಕ್ರಿಯೇಟ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಟ್ರಾನ್ಸ್ಫರ್ ಅಲ್ಲಿ ಆಗ್ತಾ ಇರೋ ಅನ್ಯಾಯಗಳ ಕುರಿತು, ಆ, ಮತ್ತೆ ಲೇಡೀಸ್ ಸ್ಟಾಫ್ಗೆ ಕೊಡ್ತಾ ಇರೋ ಕಿರುಕುಳ ಬಗ್ಗೆ. These are the main things.
ನನ್ನ ಹೆಸರು ಸೂರ್ಯಕಾಂತ್ ಅಂತ.
ಒಂದು ನಿಮಿಷ ನಿಮಿಷ. ಓಕೆ, ಹೇಳಿ.
ನನ್ನ ಹೆಸರು ಸೂರ್ಯಕಾಂತ್ ಅಂತ. ನಾನು ಜನರಲ್ ಸೆಕ್ರೆಟರಿ ಆಗಿ ನಮ್ಮ ವೆಲ್ಫೇರ್ ಅಸೋಸಿಯೇಷನ್, ಕರ್ನಾಟಕ ಗ್ರಾಮೀಣ bank S C S T employees welfare association ಅಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ನಮ್ಮ ಬ್ಯಾಂಕ್ ಅಲ್ಲಿ ಏನು ಒಂದು ಅನ್ಯಾಯ ಆಗ್ತಿರೋದು, ಒಂದು ಸೀನಿಯಾರಿಟಿ ಲಿಸ್ಟ್ ಅಲ್ಲಿ ತಾರತಮ್ಯ ಆಗೋದಾಗಿರ್ಲಿ, ಮತ್ತೆ ಒಂದು ನಮ್ಮ ಬ್ಯಾಂಕ್ ಅಲ್ಲಿ ಒಂದು S C S T grievance cell ಅನ್ನೋದೇ ಇಲ್ಲ. ಇವಾಗ D O P T, Department of Personnel Training, Department of Financial Services, D F S guidelines, ಎಲ್ಲಾ ಗೈಡ್ಲೈನ್ಸ್ ಏನಂತಂದ್ರೆ ಯಾವುದೇ ಒಂದು ಆರ್ಗನೈಸೇಷನ್ ಅಲ್ಲಿ ಎಸ್ ಸಿ ಎಸ್ ಟಿ ಒಂದು ಎಂಪ್ಲಾಯೀಸ್ ಗ್ರೀವೆನ್ಸ್ ಸೆಲ್ ಅಂತ ಇರಬೇಕು. ಆದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಅದು ಇಲ್ಲ. ಅದೇ ನಮ್ಮ ಡಿಮ್ಯಾಂಡ್. ಈ ಡಿಮ್ಯಾಂಡ್ ನಾವು ಸರಿಸುಮಾರವಾಗಿ ಬ್ಯಾಂಕ್ ಸ್ಟಾರ್ಟಿಂಗ್ ಇದ್ದಾಗಿಂದನೂ ಕೇಳ್ತಾ ಇದೀವಿ. ಈಗ ಒಂದು ಮೂರು ವರ್ಷದಿಂದ ನಮ್ಮ ಎಲ್ಲಾ ಕಮ್ಯುನಿಕೇಶನ್ ಅಲ್ಲಿ ನಾವು ಸ್ಟ್ರೆಸ್ ಮಾಡಿ ಹೇಳಿದೀವಿ. Even National Commission for Schedule Tribe ಅಲ್ಲಿ ನಮ್ದು ಒಂದು ಸಿಟ್ಟಿಂಗ್ ಅಲ್ಲಿ ಇದ್ದಾಗ ಅವಾಗ ಕೂಡ ನಾವು ಅದನ್ನೇ ಮಾತು ಕೇಳಿದೀವಿ. ಆದ್ರೂ ತನಕ ಇನ್ನೂ ತನಕ ಅವರು ಪೂರೈಸಿಲ್ಲ. ಮತ್ತೆ ಇನ್ನೊಂದು ಏನಂತಂದ್ರೆ, ಇಲ್ಲಿ ಒಂದು ಹಠಾತ್ ಧೋರಣೆ ತೋರಿಸ್ತಿರುವ H R wing chief manager ಮತ್ತೆ senior manager, H R wing chief manager Shrimati ಮಾನಸ ಅಂತ ಮತ್ತೆ ಸೀನಿಯರ್ ಮ್ಯಾನೇಜರ್ ರವಿ ಸಂಡೂರ್ ಅಂತ, ಅವರಿಬ್ಬರನ್ನ ತೆಗಿಲೇಬೇಕು, ರಿಮೂವ್ ಮಾಡಬೇಕು. ಯಾಕಂತಂದ್ರೆ ಅವರು ಆ ಸೀಟಲ್ಲಿ ಕೂತ್ಕೊಂಡು ನಮ್ಮ ಜನಗಳಿಗೆ ಎಲ್ಲ ಸೀನಿಯಾರಿಟಿ ಲಿಸ್ಟ್ ಅಲ್ಲಿ ಪ್ರಾಬ್ಲಮ್ ಮಾಡಿದ್ದಾರೆ, ಮತ್ತೆ ಈವನ್ ಟ್ರಾನ್ಸ್ಫರ್ಸ್ ಲಿಸ್ಟ್ ಅಲ್ಲಿ ಕೂಡ ಪ್ರಾಬ್ಲಮ್ ಮಾಡಿದ್ದಾರೆ. ಅವರು ಇಲ್ಲಿಂದ ತೆಗಿಬೇಕದನ್ನು. ಮತ್ತೆ ಈ ಈ ವರ್- ಈ ವರ್ಷದ ವರ್ಗಾವಣೆಯಲ್ಲಿ ಇವರು ಮಾಡಿರುವಂತ ಒಂದಿಷ್ಟು ಟ್ರಾನ್ಸ್ಫರ್ಸ್ಗಳು ಅವು ಟಾರ್ಗೆಟ್ ಮಾಡಿ ಎಸ್ ಸಿ ಎಸ್ ಟಿ ಮೆಂಬರ್ಸ್ಗಳ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ ಅವರು. ಅದು ಒಂದು ಇವರು ಯಾವುದೇ ಕಾರಣಕ್ಕೂ ಆ ಟ್ರಾನ್ಸ್ಫರ್ಸ್ಗಳನ್ನ ಹಿಂಪಡೆಯಬೇಕು. ಮತ್ತೆ ಇಲ್ಲಿ ಈಗಿನ ಬ್ಯಾಂಕ್ ಅಲ್ಲಿ ಈಗ ವಿಲೀನವಾದ ಮೇಲೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆದ್ಮೇಲೆ ಇಲ್ಲಿರೋ ಜನರಲ್ ಮ್ಯಾನೇಜರ್ಸ್ಗಳು ಅಥವಾ ರೀಜನಲ್ ಮ್ಯಾನೇಜರ್ಸ್ಗಳು ಹೆಂಗಾಗಿದ್ದಾರೆ ಅಂತಂದ್ರೆ, ಯಾವುದೋ ಒಂದು ಹೈ ಹ್ಯಾಂಡೆಡ್ನೆಸ್ ಹೆಂಗಾಗಿ ಮಾಡ್ತಿದಾರೆ ಅಂತಂದ್ರೆ, ಎಂಪ್ಲಾಯೀಸ್ ನ ಒಂಥರ ಜೀತಗಾಳಾಗಿ ನೋಡ್ಕೊತಾರೆ. ಅದನ್ನ ಯಾವುದೇ ರೀತಿಯಾಗಿ ಅದನ್ನ ಆ ತರ ಮಾಡಬಾರ್ದು. ಒಂದು ಎಂಪ್ಲಾಯೀಸ್ಗಳನ್ನ ಒಂದು ಎಂಪ್ಲಾಯೀಸ್ ತರ ರೀತಿಯಾಗಿ ನೋಡಬೇಕು ಅನ್ನೋದೇ ನಮ್ಮ ಒಂದು ಡಿಮ್ಯಾಂಡ್.